ನರಸಿಂಹ ಸ್ವಾಮಿ ಮೇಲೆ ಆಣೆ ಮಾಡು ಮದ್ವೆಗೆ ತಿಥಿಗೆ ಅವ್ರಿಗೆ ತಿಥಿ ಮನೆಗೆ ತಿನ್ಕೊಂಡು ನೀನು ತೀಖಾ ಬೆಳಸ್ಕೊಂಡು ಈ ಕಡೆ ಹೊಟ್ಟೆ ಬೆಳೆಸ್ಕೊಂಡು ಕುಂತ್ರೆ ಆಗಲ್ಲ ಆಮೇಲೆ ಎದ್ರೆ ಆಗಲ್ಲ ಆಮೇಲೆ ಕ್ಲೀನ್ ಆಗಿ ಸರಿ ಮನೆ ಕಡೆ ಚಾಪೆ ಹಾಸ್ಕೊಂಡು ನೋಡೋಣ ಒಂದೇ ಸರಿ ಎದ ನೀನು ಎರಡ್ ಬಿಂಗೆ ಎತ್ಕೊಂಡು ಮೇಲಕ್ಕೆ

ನೀನ್ ಕಂಡವ್ರ ಮನೆಗೆ ಕಂಡವ್ರ ತಿಂದು ತಿಂದು ಹೊಟ್ಟೆ ತಿಕ್ಕ ಬೆಳೆಸ್ಕೊಂಡಿದ್ಯಾ ನನ್ನಂಗಿ ನಾನು ಪಗ್ದ ಕೂತ್ಕ ನೀನು ಪಗ್ದ ಕೂತ್ಕ ನಾನು ತೊಳ್ಕಂತೀನಿ ಮುಂದ್ಗಡೆ ಕೈ ಇಕಿ ನೀನು ಮುಂದ್ಗಡೆ ತೊಳ್ಕಂತೀನ ಚಾಲೆಂಜ್ ಇದು ಐವತ್ ಸಾವಿರ ಫ್ರೀ ಕಣ ಅದೊಂದ್ ನೋಡಕ್ಕೆ ವಿಡಿಯೋ ಮಾಡ್ಕೊಳಕೇನೆ ಒಂದ್ ಇಬ್ರು ಕರ್ಸನ ಬೇಕಾರೆ ಚಾಲೆಂಜ್ ಈಗ ನೀನ್ ಮುಂದ್ಗಡೆಯಿಂದ ತೊಳ್ಕಂತಿ ಕೈ ಇಕ್ಕಿ ಹಿಂದ್ಗಡೆಯಿಂದ ತೊಳ್ಕೊಳದಲ್ಲ ಅಮ್ಮ ಕಟ್ಟಾಡಕ್ ನಾನು ಅದನೇ ಇವಾಗ ಎಷ್ಟು ವಾಚನೆ ನಮಗೆ ಅವಲ್ಲ ಏನುಬೇಕು ನಮಗೆ ಅಲ್ಲ ಕಣೋ ಮತ್ತೆ ನೀನು ಹೆಂಗ ಹೇಳ್ದೆಲೇ ಬೋಳಿ ಮಗ್ನೆ ನೀನು ತಿತ್ತು ನೀನು ವೈಟ್ ಗೇಟ್ ಹೋಗಿ ನಿಗದ್ಕೊಂಡ್ ಓಡಿ ಅಂತ ಏನು ಅಂತ ಅಲ್ಲ ಆಗಾಗ್ಲೇ ಬೈದಲ್ಲ ವಾಂತಿ ಇತ್ಯಾಷ್ಟೆ ಎಲ್ಲ ಏನು ಕತೆ ಹೇಳ್ತಾ ಇಲ್ಲ ಮೂಗ ಬಾಯಿಗೆ ಬಂತು ಅಂತ ಅಂತಂದ್ರೆ ವಾಂತಿ ಅದನ್ನ ಅದನ್ನ ಆ ಟೈಮ್ ಟೈಮೋಲೇ ಪಶುಕುನ ಸೂರ್ಯನ ಮಾದರಿ ಮಕ ನೋಡ್ರೆ ಎಲ್ಲ ಒಂದ್ ಸ್ವಲ್ಪ ಕಮ್ಮಿ ಆಗುತ್ತೆ ಆದ್ರೆ ಬಿ ಹೋಗೋ ಚಾನ್ಸ್ ಇರ್ತಿದೆ ಗೊತ್ತಾ ನಿಮ್ಗೆ ರಾತ್ರಿ 10 ಗಂಟೆಗೆ

ಸೂರ್ಯನ್ ತೋರ್ಸು ನೀನು ಹೇಳಿದ್ದೇನು ನೀನ್ ವಾಂತಿ ಬಂದಾಗ ನಮ್ಮನ್ ಮೇಲಕ್ ಸೂರ್ಯನ್ ನೋಡು ಅಂತ ಈಗ ಸೂರ್ಯನ್ ತೋರ್ಸು ನೀನು ಬಾ ನಿಮ್ ಅಂತಾಗ ಬರ್ತೀನಿ ಈಗ ನನ್ ಕೈಲಿ ಎದೊಳಕ್ ಆಗ್ತಾ ಇಲ್ಲ ಈಗ ಬತ್ತೀನಿ ಹಂಗು ಹಿಂಗು ಮಾಡ್ಕೊಂಡು ಯಾವ್ರ ಕೈಲಿ ಈಗ ನೀನ್ ಸೂರ್ಯನ್ ತೋರ್ಸ್ಬೇಕು ಇಲ್ಲ

ನಮ್ಮ ಈಚೀಗ್ ಬಂದನು ನರಸಿಂಹ ರಾಜ ನಮ್ಮನ್ನ ಮಾನಾಮುರಿ ಐತ ಅಂತ ಅವ್ನ ಯಾರ ಫೋನ್ ಮಾಡ್ಯಾವನು ನಮ್ಮನ್ನ ಆನೆ ಆನೆ ಏಣಿ ಹಾಕ್ಯಂಡ ತಗೊಂಡು ನಿಂಗೆ ಬಂತುನು ಹ್ಮ್ ಮಾನಾಮರಿತ ಆನೆ ದೇವ್ರು ಉಂಟು ಅವ್ನ ಯಾರ ತಗೊಳ್ಕೊಂಡ್ರು ಆಗ್ಲೇ ಆ ಆಯ್ತಮ್ಮ ತಪ್ಪಾಯ್ತು ಇಡಿ ನಮ್ ಯಾಕೆ ಹಿಂಗ್ ಸುಮ್ಮನೆ ಮಾಡಕ್ಕ ತಲೆ ಮಾರ್ಕೊ ಬಂದಿವಿ ಆ ಈಚಿಗ್ ಬಂದು ಸೂರಿ ನೋಡ್ಲಿಲ್ಲಾಂದ್ರೆ ಸಿಗಂದೂರು ನಿನ್ನ ದೇವಿ ಒಂದು ಒಂದ್ ನಿನ್ನ ಹಾಳು ಮಾಡ್ತಾಳೆ

నమకు స్కూలుకి పోనిలా ఓహో ఎవరో తీత మెనేకుని పట్టుకున్నావే అవురా అక్కా నువ్వు నిన్న అక్కా డ్యూటీ ఇంద బందరనా ఓహో తిరిగి ఓ డిపార్ట్మెంట్ ಅಲ್ಲ ఏం గ్యాస్టిక్ డిపార్ట్మెంట్

ವಂದ ಮಾಡಾಕ ಬಿಟ್ಟ್ರು ನಾನ್ ಟೈಮು ಅಲ್ಲ ಒಂದ್ ನಿಮಿಷ ಈಗ ಯಾರು ವಾಸ್ನೆ ಬಂದಿದ್ದು ಏನ್ ಕೇಳು ಯಾವುದೋ ನಾ ಏನೋ ಮುಚ್ಚು ಏನಾಯ್ತು ವಾಸ್ನೆ ಅವಳು ಯಾರು

ಈ ಗಿರಾ ಯಾವ ಯಾರ ತಿಕ್ಲು ನನ್ನ ಮನಸ್ಸಲ್ಲಿ ಮಾತ್ರ ನೀನೆ ತುಂಬಕೊಂಡಿದ್ಯಾಚಿ ನೀನೆ ತುಂಬಿಕೊಂಡಿದ್ಯಾ ನೀನ್ ಯಾವತ್ತು ನಾನ್ ಮರ್ಯಾದಿಲ್ಲ ನನ್ನ ಪ್ರಾಣ ಹೋಗ್ಬೇಕಾದ್ರು ನನ್ನ ಗಲ್ಲಿಗೆ ಒಂದು ಕ್ಷಣ ಗಲ್ಲಿಗೆ ಆಗ್ತಕ್ಕ ನಿನ್ನ ಕೊನೆ ಆಸೆ ಏನು ಅಂತ ಅಂದ್ರೆ ನನ್ನ ನನ್ನ ಪ್ರಿಯಕರನಾದ ನರಸಿಂಹರಾಜನ ಮಡಿಲಲ್ಲಿ ನಾನು ಸಾವು ಬರ್ಬೇಕು ಅಂತ ನಾನು ಕೇಳ್ಕೊಂತೀನಿ అಷ್ಟే బిగిన ని తున్న ఉన్ షాకర్ మనకి హ్ ఈ క్టే బిగిన ని చిన్న ఉన్ షాకర్ ఒదరిన కూత గడిదే రన్న హ్ యా ಮನೆಗೆ ನೀರು ನೀಡಿ ಕೊಡದಂಗ ಆಗ್ತಾರೆ ಒಂದ್ ಎಲೆ ಅಡಿಕೆ ಕೊಡಲ್ಲ ಇಪ್ಪಾಗ ಅಂತಾರೆ ನಾವು ಒಳ್ಳೆ ವಯಸ್ಸಾಯ್ತು ನಿನಗೆ ನಿನ್ಗೂ ವಯಸ್ಸಾಯ್ತು ನನ್ಗೂ ವಯಸ್ಸಾಗೈತೆ ವಯಸ್ಸು ಪ್ರಾಯ ಇದ್ದಾಗಲ್ಲ ಆಡೋದು ಮುಪ್ಪಾಗುತ್ತಲ್ಲ ಅವಾಗ ಇರೋದು ನನ್ನ ನಿನ್ನ ಸುಖ ಸುಖ ನನ್ನ ನಿನ್ನ ಇದು ನಿನ್ಗೂ ಮದ್ವೆ ಆಗೈತೆ ಮಕ್ಳಾಗೈತೆ ನನ್ಗೂ ಮದ್ವೆ ಆಗೈತೆ ಮಕ್ಳಾಗೈತೆ ಈಗಿಬ್ರು ಹಾ ಒಳ್ಳೆ ಸುಖ ತಗಂಬೋದು ನಾನ್ ನಿಂಗ ಒಳ್ಳೆ ಸುಖ ಕೊಡ್ತೀನಿ ಹಾ ಹ್ಮ್ ಒಳ್ಳೆ ಸುಖ ಬೇಕಾ ನಾನ್ ನಿನ್ನೇ ಕೊಡ್ತೀನಿ ಆ ಒಳ್ಳೆ ಸುಖ ಬೇಕು ಅಂತ ಅಂದ್ರೆ ಆ ಒಂದ್ ಒಯಿರ ಇದು ಕರೆಂಟ್ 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 ಐತಲ್ಲ ಪ್ಲೇಸು ಹಾ ಒಂದ್ ಒಯಿರ ಅದು ಕಿತ್ತು ಹಾ ಇಲ್ಲೊಂದ್ ಒಯ್ಲಿ ನೀರ್ ಇಟ್ಕೊಂಡ್ ಒಳ್ಳೆ ಸುಖ ಸಿಗತ್ತ ಚಿನ್ನು ಓ ನನ್ಗ ಆ ತೂತ ಬೇಡ ಕರೆಂಟಿನ್ ತೂತ